ರಸ್ತೆಯ ಮೇಲೊಂದು ದೊಡ್ಡ ಹಂಪ್, ವಾಹನದ ಚಕ್ರ ಅದರ ಮೇಲೆ ಬಂದು ಕೆಳಗಿಳಿದ್ರೆ ಹೊಂಡ. ಇದು ಬಂಟ್ವಾಳದಿಂದ ಮೂಡಬಿದ್ರೆಗೆ ಹೊರಟ್ರೆ ಆರಂಭದಲ್ಲೇ ಬಂಟ್ವಾಳದ ತುಂಬೆ ಜಂಕ್ಷನ್ ಅಲ್ಲಿ ದೊರಕುವ ಮೊದಲ ಆಘಾತ. ಹಾಗೆಯೇ ಮುಂದುವರೆದ್ರೆ ಸಣ್ಣ ಪುಟ್ಟ ಹೊಂಡಗಳು ಸಿಗುತ್ತವೆ. ಆದ್ರೆ ಲೊರೆಟೊ ದಾಟಿ ಸೊರ್ನಾಡು ಪ್ರವೇಶವಾದೊಡನೆ ರಸ್ತೆ ಶೋಚನೀಯವಾಗ್ತದೆ. ರಾಯಿ ಸಮೀಪದವರೆಗೂ ಇದೇ ಗೋಳಾಟ.
ಅತಿ ಭಾರದ ವಾಹನಗಳ ಸಂಚಾರ, ಆಗಾಗ ರಸ್ತೆಯಂಚಿನಲ್ಲಿ ನಡೆಯುವ ಅನನ್ಯ ಕಾಮಗಾರಿಗಳು ರಸ್ತೆಯ ಮೇಲೆ ಮತ್ತಷ್ಟು ಹೊಡೆತವನ್ನು ಬಿದ್ದಿವೆ. ಪ್ರತಿ ವರ್ಷ ಮಳೆಗಾಲದಲ್ಲಿ ಬಂಟ್ವಾಳದಿಂದ ಮೂಡಬಿದ್ರೆಗೆ ಹೋಗಿ ಬರುವವರು ಹಾಗೂ ಆ ಮಾರ್ಗವನ್ನು ಬಳಸುವವರು ಈ ಯಾತನೆಯನ್ನು ಅನುಭವಿಸುತ್ತಿದ್ದಾರೆ. ಹೇಳಿಕೊಳ್ಳಲು ಮಾತ್ರ ಇದು ರಾಜ್ಯ ಹೆದ್ದಾರಿ, ಆದರೆ ಆಗಾಗ ಹಾಳಾಗುತ್ತಿರುವುದು ಮಾತ್ರ ವಿಪರ್ಯಾಸ. ಸ್ಥಳೀಯರು ಇವತ್ತಲ್ಲ ನಾಳೆ ಸರಿ ಹೋಗುತ್ತದೆ ಎಂಬ ಆಶಾಭಾವನೆಯನ್ನ ಹೊಂದಿದ್ದಾರೆ.
ಬಂಟ್ವಾಳದ ಸಿದ್ದಕಟ್ಟೆ ಪೋಪುನ ರಸ್ತೆ ಉಂದು. ಈ ರಸ್ತೆಡ್ ಎಂಕ್ಲೆಗ್ ಪೋನಗ ಮಸ್ತ್ ಬಾರಿ ಹರಸಾಹಸ ಮಲ್ತ್ ಪೋವೊಡಾಪುಂಡು ಮೂಲು. ಆತ್ ಗುಂಡಿ ಗುರಿ ಗುಂಪು ಉಂಟು ಮುಲ್ಪ. ಅತ್ತಂದೆ ನಮ್ಮ ಗಾಡಿಲ್ನ ಅಂಚೆನೆ ನಮ್ಮ ಈ ಇಲ್ಲಡೆ ಪೋದು ಪಿರ ಗ್ಯಾರೇಜಿಗೆ ಕೊನೊಡ ಇಲ್ಲಡೆ ಕೊನೊಯೆರೆ ಆಪುಜಿ. ಅಂಚಿನ ಒಂಜಿ ಪರಿಸ್ಥಿತಿ ಈ ಮೂಲೊಂಜಿ ನಿರ್ಮಾಣ ಉಂಟು. ಅಂಚ ನೇನ್ ನೆಕ್ಕ್ ಸಂಬಂಧಪಟ್ಟಿನ ಇಲಾಖೆಯವರು ಒವುಲ ನೆಕ್ಕ್ ಈತ್ ಮಸ್ತ್ ವರ್ಷರ್ದಿಂಚಿ ಇಂಚೆನೆ ಉಂಡು. ವರ್ಷ ವರ್ಷ ಮರಿಯಲಡ್ಲ ಇಂಚೆನೆ ಆವೊಂದುಂಡು. ಒಂಜಿ ಬರ್ಸ ಬತ್ತಿ ಕೂಡ್ಲೆ ಮುಲ್ಪ ದಾಮರ್ ಫುಲ್ ಪೋದಾಪುಂಡು. ದಾಮರ್ ದಾಮರ್ದ ರೋಡ ಅತ್ತ್ ಮಣ್ಣುದ ರೋಡ ಅಂದೇ ಗೊತ್ತಾಪುಜಿ. ಅಂಚಿನ ಒಂಜಿ ಪರಿಸ್ಥಿತಿ ಮುಲ್ಪ ಉಂಡು.
ಬಂಟ್ವಾಳದಿಂದ ಸೋರ್ನಾಡು, ಅನ್ನಳಿಕೆ, ಕುತ್ಕೋಳಿ, ರಾಯಿವರೆಗಿನ ಭಾಗ ಹದಗೆಟ್ಟ ರಸ್ತೆಯ ಪ್ರತ್ಯಕ್ಷ ದರ್ಶನವನ್ನ ಮಾಡಿಸುತ್ತವೆ. ಮಳೆ ಬಂದರಂತೂ ಯಾವ ಭಾಗದಲ್ಲಿ ಸಂಚರಿಸಿದ್ರೂ ಹೊಂಡಕ್ಕೆ ಚಕ್ರ ಇಳಿದೇ ಸಾಗುತ್ತವೆ. ಅನ್ನಳಿಕೆಯಲ್ಲಂತೂ ರಸ್ತೆಯೇ ಕಾಣಿಸದಾದ ಪರಿಸ್ಥಿತಿ ಇದೆ. ಮುಳಿಯ ಬಸ್ ನಿಲ್ದಾಣದ ಬಳಿ ರಸ್ತೆಯೇ ಕಿತ್ತಿ ಹೋದಂತಾಗಿದೆ. ಶಾಲಾ ಕಾಲೇಜುಗಳಿಗೆ ತೆರಳುವ ಮಕ್ಕಳು ಬಸ್ಸುಗಳಿಗೆ ಈ ಹೊಂಡಗಳ ಪಕ್ಕದಲ್ಲೇ ಕಾಯುತ್ತಾರೆ. ಬಹುತೇಕರು ಮೂಡಬಿದ್ರೆ ಅಥವಾ ಬಂಟ್ವಾಳಕ್ಕೆ ತಮ್ಮ ವ್ಯವಹಾರಗಳಿಗಾಗಿಯೇ ಸಾಗುತ್ತಾರೆ. ಇಂಥವರಿಗೆಲ್ಲ ಹದಗೆಟ್ಟ ರಸ್ತೆ ತಲೆನೋವಿನ ಜೊತೆಗೆ ಬೆನ್ನು ನೋವು ತರಿಸುವಂತಿದೆ. ಮಳೆಗಾಲವಾದ ಕಾರಣ ಕಾಮಗಾರಿ ನಡೆಸಲು ಹಿನ್ನಡೆಯಾಗಿದೆ. ಬಿಸಿಲಿನ ವಾತಾವರಣ ಕಂಡ ಕೂಡಲೇ ಪ್ಯಾಚ್ ವರ್ಕ್ ಸಹಿತ ಕೆಲಸ ಕಾರ್ಯಗಳಿಗೆ ವೇಗ ದೊರಕಲಿದೆ. ಈ ಭಾಗದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ ಎಂದು ಲೋಕೋಪಯೋಗಿ ಇಲಾಖೆ ಬಂಟ್ವಾಳ ಉಪವಿಭಾಗ ಎಇ ಜಯಪ್ರಕಾಶ್ ತಿಳಿಸಿದ್ದಾರೆ.